ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 22. ಕೆಆರ್ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 48ರ ಜಯನಗರ 5ನೇ ಮುಖ್ಯ ರಸ್ತೆ ಮತ್ತು ಹೊಸ ನ್ಯಾಯಾಲಯ ಕಾಂಪ್ಲೆಕ್ಸ್ ಎದುರು 300 ಎಂಎಂ ವ್ಯಾಸದ ಆರ್‌ಸಿಸಿ ಎನ್‌ಪಿ3 ಒಳಚರಂಡಿ ಕೊಳವೆ ಮಾರ್ಗ ಅಳವಡಿಸಿ ಯಂತ್ರಗುಂಡಿ ನಿರ್ಮಿಸುವ ಕಾಮಗಾರಿಗೆ ಶಾಸಕರಾದ ಶ್ರೀವತ್ಸರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರದೀಪ್, ರಾಕೇಶ್ ಗೌಡ, ಗೋವಿಂದರಾಜು, ಮಂಜು, ಬಿಜೆಪಿ ಕಾರ್ಯಕರ್ತರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಜಯನಗರದ ಕೊಪ್ಪಲು ಈ ಭಾಗದ ಏನು ಒಳ UGD problem ಇತ್ತು. ಮೇನ್ ಮುಖ್ಯ ರಸ್ತೆಯಿಂದ ಅಡ್ಡ ರಸ್ತೆಗಳಿಗೆ ಏನು ಆಗದೆ ಹೋಗುವಂಥ UGD line ಆವಾಗ ಅವಾಗ ಬ್ಲಾಕ್ ಆಗ್ತಾ ಇತ್ತು. ಅದರ ಗುದ್ದಲಿ ಪೂಜೆಯನ್ನು ಕಾಮಗಾರಿಯನ್ನು ತಗೋಬೇಕು ಅಂತೇಳಿ ಹೊಸದಾದ ಪೈಪನ್ನು ಅಳವಡಿಸೋದಕ್ಕೆ ಇವತ್ತು ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ್ದೀವಿ. ಸುಮಾರು 22 ಲಕ್ಷ ರೂಪಾಯಿದು ಕಾಮಗಾರಿಗೆ ಮಾಡಿದೆ. ಒಂದು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಹೇಳಿ ಗುತ್ತಿಗೆದಾರರ ಹತ್ರ ಮಾತಾಡಿದೆ. ಒಂದು ತಿಂಗಳಲ್ಲಿ ಈ ಭಾಗದ ಬಹುದೊಡ್ಡ ಸಮಸ್ಯೆ ಇದು. ಅದರಲ್ಲೂ KG ಕೊಪ್ಪಲಿನ ಮುಖ್ಯ ರಸ್ತೆ ಏನು ಗೋಕುಲ್ ವೆಜ್ ರೆಸ್ಟೋರೆಂಟ್ ಇತ್ತು, ಅದ್ರ ಮುಂದೆ ಹರಿತಾ ಇತ್ತು. ಅದು ಯಾವಾಗಲೂ ಓವರ್ಫ್ಲೋ ಆಗೋದು, ಜನಕ್ಕೆಲ್ಲ ಮುಜುಗರ ಆಗ್ತಾ ಇತ್ತು, ಶಾಲಾ ಕಾಲೇಜ್ ಆಫೀಸ್ಗೆ ಹೋಗೋರಿಗೆಲ್ಲ ತೊಂದರೆ ಆಗ್ತಾ ಇತ್ತು. ಆ ತೊಂದರೆ ಈಗ ಈ ಕೆಲಸ ಆಗೋದ್ರಿಂದ ಅದು ನಿವಾರಣೆ ಆಗುತ್ತೆ. ಒಂದು ತಿಂಗಳಲ್ಲಿ ಆ ಕೆಲಸ ಕಂಪ್ಲೀಟ್ ಆಗುತ್ತೆ. ಮಹಾನಗರ ಪಾಲಿಕೆ ಅನುದಾನದಿಂದ ಈ ಕೆಲಸವನ್ನು ತೆಗೆದುಕೊಂಡಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.